ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ವತಿಯಿಂದ ಸಮಾಜ ಕಲ್ಯಾಣ ಯೋಜನೆಯಡಿ ಸಾಮಾಜಿಕ ಕಳಕಳಿಯ ಸಮಾಜಮುಖಿ ಕಾರ್ಯಕ್ರಮ ಮಂಗಳೂರಿನ ಬನ್ಸ್ ಹಾಸ್ಟೆಲ್ನ ಅಮೃತೋತ್ಸವ ಕಟ್ಟಡದ ಸಭಾಂಗಣದಲ್ಲಿ ನಡೆದಿದೆ.
ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಸಮಾಜ ಕಲ್ಯಾಣ ಸಹಾಯಧನ ಚೆಕ್ ವಿತರಣಾ ಕಾರ್ಯಕ್ರಮ ನಡೆದಿದ್ದು, ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಗೊಂಡಿತು. ಬಳಿಕ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಮಾತನಾಡಿ, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಇರುವುದೇ ಬಡವರ ಕಣ್ಣೀರು ಒರೆಸುವುದಕ್ಕೆ. ಜನರ ಸಂಕಷ್ಟಗಳಿಗೆ ಸ್ಪಂದಿಸುವ ಒಕ್ಕೂಟ ನಿರಂತರವಾಗಿ ಬಡವರಿಗೆ, ಕಷ್ಟದಲ್ಲಿ ಇರುವವರಿಗೆ ನೆರವು ನೀಡುತ್ತಾ ಬಂದಿದೆ. ಮುಂದೆಯೂ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಬಡವರ ಧ್ವನಿಯಾಗಿ ಕೆಲಸ ಮಾಡುತ್ತದೆ ಎಂದರು.
ದಾನಿನಗಲ್ನ ಸಾಕೌಡದ ಹತ್ರ ಈ ಕಾರ್ಯಕ್ರಮ ನಡತೊಂದುಂಡು. ಪ್ರತಿ ತಿಂಗೊಲ್ಲ ಕಮ್ಮಿ ಕಮ್ಮಿ 30 ಲಕ್ಷ ರೂಪಾಯಿ ಮಟ್ಟ ಡಿಸ್ಟ್ರಿಬ್ಯೂಷನ್ ಆಪುಂಡು. ಈ 30 ಲಕ್ಷ ರೂಪಾಯಿ ಒಲ್ತು ಬರ್ಪುಂಡು, ಎಂಗ್ಲೆದಾಲ ಇನ್ಕಮ್ ಇಜ್ಜಿ. ಒಂದು ದಾನಿನಕುಲು ಎಂಗ್ಲೆದಾಲ ಒಂದು ದಾನಿನಕಲ್ಲೇ ದೇವೆರು ದಾನಿನಕಲ್ಡ ಎಂಗುಲು ನಟದ ಕಂತದ ದಾಂತಿನಗಲೇ ಕೊರ್ಪಿನಿ. ಅವು ಇನ್ನಿತ ಕನ್ಯಾನ ಸದಸ್ಯನ್ನೇ ಆಡು ಕಡೆ ಪೂರ ಪುದರ್ ಬಂಡೇರು. ಅತ್ತೊಂದು ಆನಂದ್ ಶೆಟ್ಟಿ ಆಡು, ಎಂಗಲ ಪ್ರವೀಣ್ ಬೋಸ್ ಶೆಟ್ಟಿ ಮುಂಬೈದ ಆಡು, ಅಂಚನೆ ಪ್ರಕಾಶ್ ಅನ್ನೆ, ಡಾಕ್ಟರ್ ಪ್ರಕಾಶ್ ಶೆಟ್ರು, ಅಂಚನೆ ರಾಕ್ಷಿ ಬಿಲ್ಡರ್ ರಾಜೇಶ್ ಅನ್ನೆ, ಅರವಿಂದ್ ಅನ್ನೆ, ಬೊಕ್ಕ ಮಸ್ತ್ ಜನ, ಅಶೋಕ್ ಅನ್ನೆ ಕುಂದಾಪುರದಾರು ಮೆರಿಟಿ ಹಾಸ್ಪಿಟಲ್ ಟಿ ಆರು, ಅಂಚ ಮಸ್ತ್ ಜನ ದಾನಿಲ್ನ ಉಮಾಕೃಷ್ಣ ಶೆಟ್ಟರ್ನಕುಲು ಮಸ್ತ್ ಜನ ಬೊಂಬೈದಕಲ್ದ ಇತ್ತಿನಗಲ್ಡ ದೆತ್ತೊಂದು ಎಂಕುಲು ಈ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲ. ಈ ಫೆಡರೇಷನ್ದ ಕಾರ್ಯಕ್ರಮನೇ ಅವು ಫೆಡರೇಷನ್ ಪುಡುದಿನೇ ಐಕ್ ಫೆಡರೇಷನ್ ಓಲ ಒಂಜಿ ಮಲ್ಲ ಒಂಜಿ ವೈಭವಗಾತ್ರ ಫೆಡರೇಷನ್ ಕೆಲಸ ಮಲ್ತೊಂದಿಜ್ಜಿ. ಆಂಡ ವೈಭವಲ ಮಲ್ಪೊಡು ಆಪುಂಡು. ದೇವನ್ನಗ ದುಡ್ಡು ಕನೊಡುಂದಂಡ ಐಕ್ ಬೋಡ್ತಿನ ದಾನಿ ನಗಲಿನ ಕನೊಡುಂದಂಡ ಆ ವೈಭವಲ ಬೋರ್ಡ್ ಆಪುಂಡು. ನಮ್ಮ ಲಾಸ್ಟ್ ಇಯರ್ ಉಡುಪಿಡ್ ರಡ್ಡು ದಿನದ ಕಾರ್ಯಕ್ರಮ ಮಲ್ತ ಸುಮಾರು 75,000 ಜನ ನಮ್ಮ ಅಲ್ಲಿ ಅಲ್ಲಿ ಹಿಡಿದು ಬೈದೇರು. ಈ ಸಾರಿ ಎಂಕುಲು ಬೊಂಬೆ ಹಿಡ್ದು ಮಲ್ದ, ಬೊಂಬೆಡ್ಲ ಬಾರಿ ಒಂಜಿ 5,000 6,000 ಜನ ಬೈದೇರು. ಒಳ್ಳೆದ ಮಾತ ಮುಂಬೈದ CM ಬೈದೇರು. ಲಾಸ್ಟ್ ಇಯರ್ ಉಡುಪಿಗೆ ನಮ್ಮ ಕರ್ನಾಟಕ CM ಬೈದೇರು.
ಪ್ರಧಾನ ಕಾರ್ಯದರ್ಶಿ ಜಯಕರ್ ಶೆಟ್ಟಿ ಇಂದ್ರಾಳಿ ಪ್ರಾಸ್ತಾವಿಕವಾಗಿ ಮಾತನಾಡಿ, 37 ವರ್ಷಗಳ ಇತಿಹಾಸ ಇರುವ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದಿಂದ ಹಲವು ಕಾರ್ಯಗಳು ನಿರಂತರವಾಗಿ ನಡೆದಿದೆ. ದಾನಿಗಳ ನೆರವಿನಿಂದ ಮತ್ತು ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳ ಶ್ರಮದಿಂದ ಸಹಾಯ ಹಸ್ತ ನೀಡಲು ಸಾಧ್ಯವಾಯಿತು. ಈ ಬಾರಿ 16 ಲಕ್ಷ ರೂಪಾಯಿ ಹಣವನ್ನು ವಿತರಿಸಲಾಗುತ್ತದೆ ಎಂದರು. ಉಪಾಧ್ಯಕ್ಷ ಕನ್ನೆರೆ ವಿಶ್ವನಾಥ ಶೆಟ್ಟಿ ಮಾತನಾಡಿ, ಒಕ್ಕೂಟಕ್ಕೆ ಯಾರೇ ಅರ್ಜಿ ಸಲ್ಲಿಸಿದ್ರೂ ಅರ್ಜಿಯನ್ನು ತಿರಸ್ಕರಿಸದೆ ಪರಿಶೀಲಿಸಿ ನೆರವನ್ನ ನೀಡಿದೆ ಎಂದರು.
37 ವರ್ಷ ಇತಿಹಾಸ ಇರುವ ಜಾಗತಿಕ ಬಂಟರ ಸಂಘದ ಒಕ್ಕೂಟ ಗೌರವಾನ್ವಿತರೆ, ತಮಗೆಲ್ಲ ಗೊತ್ತಿದ್ದಂತೆ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟರು ಈ ಜಾಗತಿಕ ಬಂಟರ ಸಂಘದ ಒಕ್ಕೂಟದ ಒಂದು ಅಧ್ಯಕ್ಷರಾದ ನಂತರ ಇವತ್ತು ಜಾಗತಿಕ ಮಟ್ಟದಲ್ಲಿ ವಿಶೇಷವಾಗಿ ಎಲ್ಲ ಬಂಟರ ಸಂಘಗಳ ಮಾತೃ ಸಂಸ್ಥೆ ಅದು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ. ಎಲ್ಲ ಬಂಟರ ಸಂಘಗಳನ್ನು ಒಟ್ಟು ಸೇರಿಸಿಕೊಂಡು ನಿರಂತರವಾಗಿ ಸಮಾಜಮುಖಿ ಕಾರ್ಯಕ್ರಮ ಮಾಡುತ್ತಾ ಶಿಕ್ಷಣ ಬಗ್ಗೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಮಾಡೋದರೊಂದಿಗೆ ಸಾಧಕರನ್ನು ಗುರುತಿಸಿ ಗೌರವಿಸಿ ಸನ್ಮಾನಿಸುವುದರೊಂದಿಗೆ ಕ್ರೀಡಾ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಪ್ರತಿಭಾ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದ ನಮ್ಮ ಸಮಾಜ ಬಾಂಧವರಿಗೆ ಒಂದು ಪ್ರೋತ್ಸಾಹ ನೀಡುವುದರ ಮುಖಾಂತರ ಅವರಿಗೆ ಗೌರವಾರ್ಪಣೆ ನೀಡುವಂಥ ಒಂದು ಶ್ರೇಷ್ಠವಾದ ಕೆಲಸವನ್ನು ಐಕಳ ಹರೀಶ್ ಶೆಟ್ಟರ ನೇತೃತ್ವದ ಜಾಗತಿಕ ಬಂಟರ ಸಂಘದ ಒಕ್ಕೂಟ ನಿರಂತರವಾಗಿ ಮಾಡ್ತಾ ಇದೆ ಅಂತ ಹೇಳುವಂಥ ವಿಚಾರವನ್ನು ಎಲ್ಲ ಗೌರವಾನ್ವಿತರ ಗಮನಕ್ಕೆ ತರ್ತಾ ಇದ್ದೇನೆ. ಬೇರೆ ಬೇರೆ ಬಂಟ ಸಮಾಜ ಬಾಂಧವರಿಂದ ಇರ್ಬೋದು ಅಥವಾ ಕೆಲವು ಇತರ ಸಮಾಜ ಬಾಂಧವರಿಂದ ಇರ್ಬೋದು, ಎಲ್ಲ ಅರ್ಜಿಯನ್ನು ಪುರಸ್ಕರಿಸಬೇಕು, ಸಾಧ್ಯವಾದಷ್ಟು ಆರ್ಥಿಕ ಸಹಾಯ ನೀಡಬೇಕೆನ್ನುವಂಥ ಉದ್ದೇಶ ಇವತ್ತು ನಮ್ಮ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಅವರು. ಯಾವುದೇ ಅರ್ಜಿಯನ್ನು ತಿರಸ್ಕಾರ ಮಾಡಬಾರ್ದು ಅಥವಾ ರಿಜೆಕ್ಟ್ ಮಾಡುವಂತಿಲ್ಲ. ಪ್ರತಿಯೊಂದು ಅರ್ಜಿಯನ್ನು ಆ ಮಟ್ಟದ ಅರ್ಜಿಗಳು ಇವತ್ತು ಬರ್ತಾ ಇದೆ.
ಇದೇ ವೇಳೆ ಉಪಾಧ್ಯಕ್ಷರಾದ ಕನ್ನಿರೆ ವಿಶ್ವನಾಥ ಶೆಟ್ಟಿಯವರು ಮಾತನಾಡಿ, 2005ರಲ್ಲಿ ಶುರುವಾದ ಈ ಸಮಾಜಮುಖಿ ಕಾರ್ಯಕ್ರಮ ಇಂದಿಗೂ ಮುಂದುವರಿಯುತ್ತಿದೆ. ಐಕಳ ಹರೀಶ್ ಶೆಟ್ಟಿಯವರ ನಾಯಕತ್ವದ ಬಗ್ಗೆ ಹೆಮ್ಮೆಯ ನುಡಿಗಳನ್ನಾಡಿದರು.
ಜಾಗತಿಕ ಬಂಟರ ಸಂಘ ಒಕ್ಕೂಟದ ಪ್ರತಿ ತಿಂಗಳ ಆರ್ಥಿಕ ಸಹಾಯ ವಿತರಣಾ ಸಮಾರಂಭ ಅಧ್ಯಕ್ಷತೆಯನ್ನು ವಹಿಸಿದ ನೆಂಚಿನ ಗೌರವಾನ್ವಿತ ಐಕಳ ಹರೀಶ್ ಶೆಟ್ರೆ. ಹರೀಶ್ ಶೆಟ್ರೆ ಈ ಒಂದು ಸಂಸ್ಥೆದ ಅಧ್ಯಕ್ಷತೆಗೆ ತಂದರೆ ಐದು ಸಾಧಾರಣ ಒಂದು 25 ವರ್ಷ ಬೊಂಬಾಯಿ ಬಂಟಸಂಘ ಬೇಲೆ ಮಾಡಿದೆ. 2005ಕ್ಕೆ ಶುರು ಮಾಡಿದ ಈ ಕಾರ್ಯಕ್ರಮ ಬೊಂಬಾಯಿ ಮಲ್ಲ ಸಮಸ್ಯೆ ಅವರ ಬೊಲ್ಲ ಬತ್ತದು ಎರೆಗ್ಲ ದಾಲ ಇಲ್ಲು ಪೂರ ಮುರುಕುದು ಏರ್ಲ ಗತಿಗೊತ್ತದ ಅಂತ ಪರಿಸ್ಥಿತಿ ಬರ್ತದೆ. ಆ ಪುರ್ತುಡು ಹರೀಶ್ ಶೆಟ್ಲಿ ಅನ್ನೋದು ಎಂಕುಲು ಪ್ರತಿ ಒಂಜಿ ಚಾಲಿಗೆ ಇಲ್ಲಲೇ ಪೋದು ಅಗಲೆಗೆ ಬಿಡ್ತಾರೆ ರೇಷನ್ ಪುಸ್ತಕ ಅವು ಇಲ್ಲ ಬಿಡ್ತಾರೆ ಸಾಮಾನು ಒಂಜಿ ಕಿನ್ನೆ ಮಟ್ಟದ ದೊಡ್ಡ ಆ ಪೊರ್ತುಡು ಕೊಡ್ತಾರೆ 2005. ಆನಿಗೆ ಬಂಟೆನ ಬಗ್ಗೆ ಒಂಜಿ ಬೇಟೆನೆ ಒಂಜಿ ಆಲೋಚನೆ ಪುಟ್ಟುಂಡು. ಅಲ್ತೊಕ ಬೊಂಬಾಯಿ ಸಮಾಜ ಕಲ್ಯಾಣ ಕಾರ್ಯಕ್ರಮ ಮಾಡ್ತಾರೆ. ಹರೀಶ್ ಶೆಟ್ಟಿ ಅಧ್ಯಕ್ಷ ಆದ ಒಂಜಿ ಬಿಲ್ಡಿಂಗ್ ಕಟ್ಟಿದ ಆ ಸಮಾಜ ಕಲ್ಯಾಣ ಕಾರ್ಯಕ್ರಮ ನಡಪುಡೆ ಪನ್ಪಿನಕ್ಕೆ ಒಂಜಿ ನಿರಂತರ ನಡಪುಡೆ ಪನ್ಪಿನಕ್ಕೆ ಒಂಜಿ ಬಿಲ್ಡಿಂಗ್ ಪೂರ ಕಟ್ಟಿದು ಇನಿ ಎಂಕುಲು 24 ಲಕ್ಷ ಶುರು ಮಾಡಿದ ಮೇಲೆ ಇನಿ 2.5-3 ಕೋಟಿ ರೂಪಾಯಿ ಡಿಸ್ಟ್ರಿಬ್ಯೂಷನ್ ಅವಳು ಆ ಒಂದುಂಡು. ಇನಿ 30 ಕೋಟಿದ ಹೆಚ್ಚಿಗೆ ಬೊಂಬಾಯಿದು ಮಲ್ಲ ಮಲ್ಲ ದಾನಿಲ್ನ ಕಳ್ಳಪುರ ಬಣ್ಣದು ಇದೇ ಕಟ್ಟಿದ್ದು ಆರ್ಥಿಕವಾದ ಪ್ರಯತ್ನ ಜೋಕುಲಿಗೆ ಕೊಡ್ತದೆ. ಇವತ್ತು ಜೋಕುಲಿಗೆ ವಿದ್ಯಾಭ್ಯಾಸ, ಹಾಸ್ಪಿಟಲ್ದ ಬಿಲ್ಲ, ಸ್ಪೋರ್ಟ್ಸ್ ಬೂಪಿನಗಲ್ಲೇಗ, ಮದ್ಮೇಪಿನಗಲ್ಲೇಗ ಪ್ರತಿ ಒಂಜಿ ಕಷ್ಟದ ಟೈಮು ಯಾನುಲ್ಲೇ ಪನ್ಪಿನಂಚಿನ ಯಾನು ತೂವಂತ ಆ ಪೊರ್ತುಲೆಗುಲು ಊರು ಬನ್ನ ತೂವಂತ ಹೂವೇ ಬಣ್ಸಂಗಲ್ಲ ಆಕ್ಟಿವಿಟಿ ಆಗ್ತದೆ. ಏರ್ಲ ಬಂಟೆನದಲ್ಲ ಕಷ್ಟ ಸುಖ ಕೇರ್ನಕುಲು ಏರ್ಲ ಎತ್ತಿದೆ. ಆ ಪೊರ್ತುಡು ಹರೀಶ್ ಬರ್ತದೆ ಒಂಜಿ ಬಂಟೆನ ಸುಖ ಕಷ್ಟ ಕೇರ್ನಾಗ ಒರಿ ಒಂಜಿ ಪುಣ್ಯಾತ್ಮರಿ ಪುಡುಜರ ನಂಡ ಐಕಳ ಹರೀಶ್.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಆಸ್ಟ್ರೇಲಿಯಾದ ಉದ್ಯಮಿ ಹಾಗೂ ಒಕ್ಕೂಟದ ಪೋಷಕ ಸದಸ್ಯರಾದ ದಯಾನಂದ ಶೆಟ್ಟಿ ಆಜ್ರಿ ತಂಗುಜ್ಜೆ ಇವರನ್ನ ಸಮಾರಂಭದಲ್ಲಿ ಗೌರವಿಸಲಾಯಿತು ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆಗೈದ ಡಾಕ್ಟರ್ ಅವಿನ್ ಆಳ್ವಾ ಅವರನ್ನ ಸನ್ಮಾನಿಸಲಾಯಿತು. ಬಳಿಕ ವೈದ್ಯಕೀಯ ಚಿಕಿತ್ಸೆಗೆ ಹಾಗೂ ಮದುವೆಗೆ ಸಹಾಯಧನದ ಚೆಕ್ ಅನ್ನ ಸುಮಾರು 100 ಮಂದಿ ಫಲಾನುಭವಿಗಳಿಗೆ ವಿತರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಗೌರವ ಕಾರ್ಯದರ್ಶಿಯಾದ ಜಯಕರ್ ಶೆಟ್ಟಿ ಇಂದ್ರಾಳಿ, ಜೊತೆ ಕಾರ್ಯದರ್ಶಿ ಚಂದ್ರಹಾಸ್ ಡಿ ಶೆಟ್ಟಿ, ಪೋಷಕ ಸದಸ್ಯರು ದಯಾನಂದ ಶೆಟ್ಟಿ ಆಸ್ಟ್ರೇಲಿಯಾ, ಸುಧಾಕರ್ ಪೂಂಜಾ, ಅಕ್ಕುಂಜೆ ಸತೀಶ್ಚಂದ್ರ ಶೆಟ್ಟಿ, ಸದಸ್ಯ ಬಂಟರ ಸಂಘಗಳ ಪ್ರತಿನಿಧಿಗಳಾದ ಸುರತ್ಕಲ್ ಬಂಟರ ಸಂಘದ ಅಧ್ಯಕ್ಷರಾದ ಲೋಕಯ್ಯ ಶೆಟ್ಟಿ, ಪುತ್ತೂರಿನ ಯುವ ಬಂಟರ ಸಂಘದ ಅಧ್ಯಕ್ಷರಾದ ಹರ್ಷಕುಮಾರ್ ರೈ ಮಾಡಾವು, ಪುತ್ತೂರು ತಾಲೂಕು ಮಹಿಳಾ ಬಂಟರ ಸಂಘದ ಅಧ್ಯಕ್ಷರಾದ ಗೀತಾ ಮೋಹನ್ ರೈ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.